ಇನ್ನು ತ್ರಿನಯನಿ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದ ಅಭಿನಯ ಮಾಡ್ತಿದ್ದಂಥ ದೊಡ್ಡ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೌದು, ಹಾಗಾದ್ರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ತ್ರಿನಯನಿ ಸೀರಿಯಲ್ನಲ್ಲಿ ಕೂಡ ಅಭಿನಯಿಸಿ ಸಾಕಷ್ಟು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಂಥ ಮೂಲತಃ ಮಂಡ್ಯದವರಾಗಿರುವಂಥ ಅದ್ಭುತವಾದಂಥ ನಟಿ ರಸ್ತೆ ಅಪಘಾತದ ರಾತ್ರಿ ಕೊನೆಯುಸಿರೆಳೆದಿದ್ದಾರೆ. ಮುಂಜಾನೆ ನಡೆದ ಮೂರು ಇಪ್ಪತ್ತರ ಸುಮಾರಿನಲ್ಲಿ ನಡೆದಂಥ ಅಪಘಾತದಲ್ಲಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಅವರೇ ಪವಿತ್ರ ಜಯರಾಮ್ ಅವರು. ಇನ್ನು ಪವಿತ್ರ ಜಯರಾಮ್ ಅವರು ತೀರುವಂಥ ಸುದ್ದಿ ಕೇಳಿ ಒಂದು ದಿನದ ನಂತರ ಅವರ ಅಂತಿಮ ಸಂಸ್ಕಾರವೆಲ್ಲ ಮುಗಿಸಿದ ನಂತರ ಈಗ ಅವರ ಪ್ರೇಮಿಯಾಗಿರುವಂಥ ಚಂದ್ರಕಾಂತ್ ಅವರು ಮನೆಯಲ್ಲೇ ನೇಣು ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಇದನ್ನು ಇವರ ಪತ್ನಿ ಹೇಳಿಕೊಂಡು ಕಣ್ಣೀರು ಕೂಡ ಹಾಕಿದ್ದಾರೆ. ಇವರ ಮಧ್ಯೆ ಸ್ನೇಹ ಮಾತ್ರ ಇತ್ತು ಅಂದುಕೊಂಡಿದ್ದೆ ನಾನು, ಆದರೆ ಈತ ಅಕ್ರಮ ಸಂಬಂಧ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ಈಗ ಅವಳಿಂದ ನನ್ನ ಗಂಡ ಈ ಥರ ಮಾಡ್ಕೊಂಡಿದ್ದಾನೆ, ಅದು ನನಗೆ ಭಾಳ ನೋವಾಗ್ತದೆ. ಅಷ್ಟೇ ಅಲ್ಲ, ಆದರೆ ಅವಳಿಂದಲೇ ಇವನು ಈ ಥರ ಮಾಡ್ಕೊಂಡಿರೋದಕ್ಕೆ ನನಗೆ ಒಂದು ಕಡೆ ಖುಷಿನೂ ಕೂಡ ಆಗುತ್ತೆ. ಏಕೆ ಅಂತಂದರೆ ಇಂಥ ಗಂಡ ಯಾರಿಗೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ಅವರ ಪತ್ನಿ ಸಾವಿನಲ್ಲೂ ಕೂಡ ತುಂಬಾ ಕೋಪದಲ್ಲೇ ಮಾತಾಡಿರೋದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು ಚಂದ್ರಕಾಂತ್ ಲೈಫಲ್ಲಿ. ಇನ್ನು ಪವಿತ್ರ ಜಯರಾಮ್ ಅವರು ತುಂಬಾ ನೋಡೋಕ್ಕೆ ತುಂಬಾ ಮುದ್ದು ಮುಖದ ಚೆಲುವೆ ಆಗಿದ್ದರು. ಸದ್ಯ ಅವರು ಕೂಡ ಮದುವೆ ಆಗಿದ್ರು ಕೂಡ ಇನ್ನೊಂದು ಮದುವೆ.